Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ರೇಷನ್ ಕಾರ್ಡ್ ಇರುವಂತಹ ಮಹಿಳೆಯರಿಗೆ ಇಲ್ಲಿ ಫ್ರೀ ಆಗಿ ಎಲೆಕ್ಟ್ರಿಕ್ ಸ್ಕೂಟಿಯನ್ನ ಕೊಡ್ತಾ ಇದ್ದಾರಂತೆ. ಸೊ ಈ ಒಂದು ನ್ಯೂಸ್ ಎಲ್ಲಾ ಕಡೆ ಹರಿದಾಡ್ತಾ ಇದೆ. ಸೊ ಒಂದು ನಾಲ್ಕರಿಂದ ಐದು ಜನ ನನಗೂ ಕೂಡ ಕ್ವಶನ್ ಅನ್ನ ಮಾಡಿದ್ರು. ಸೊ ಏನ್ ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಸೊ ಹಾಗಾಗಿ ಆ ವಿಡಿಯೋನ ಮಾಡ್ತಿರುವಂತದ್ದು. ಇದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣದ ಖಾತೆ ಏನಾಗಿದೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲಿ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ರೇಷನ್ ಕಾರ್ಡ್ ಇರುವಂತಹ ಮಹಿಳೆಯರಿಗೆ ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ಕೊಡ್ತಾ ಇದ್ದಾರಂತೆ, ನಿಜಾನ ಅಂತ ಹೇಳ್ತಾ ಇದ್ದೀರಾ. ಸೊ ಕಣ್ ಸೊ ಖಂಡಿತವಾಗ್ಲೂ ಕೂಡ ಈ ಒಂದು ಮಾಹಿತಿ ನಿಜ. ಆದರೆ ಇಲ್ಲಿ ಕ್ವೆಶನ್ ಮಾರ್ಕ್ ಇದೆ, ಎಲ್ಲಾ ಮಹಿಳೆಯರಿಗೂ ಕೂಡ ಸಿಗೋದಿಲ್ಲ. ಸೊ ಹೌಸ್ ವೈಫ್ ಗಳಾಗಿರ್ಬೋದು, ಅಥವಾ ಮನೆಯಲ್ಲಿ ಏನು ಕೆಲಸ ಮಾಡಿದ್ರೆ ಮನೇಲಿರೋರಾಗಿರ್ಬೋದು, ಅಥವಾ ವಯಸ್ಸಾಗಿರೋರಾಗಿರ್ಬೋದು, ಎಲ್ರಿಗೂ ಕೊಡ್ತಾರಾ ಅಂತ ನೀವು ಕೇಳ್ಬೋದು. ಯಾವುದೇ ಕಾರಣಕ್ಕೂ ಕೂಡ ಇಲ್ಲ. ಸೊ ಕೊಡ್ತಿದ್ದಾರೆ ಅಂತ ಅಂದ್ರೆ ಏನಾದ್ರು ಕಂಡೀಷನ್ ಇದ್ದೇ ಇರುತ್ತೆ ಅಲ್ವಾ. ಸೊ ಇದೇನಂತ ಅಂದ್ರೆ ಕರ್ನಾಟಕ ಮಹಾನಗರ ಪಾಲಿಕೆಯವರಿಗೆ ಮಾತ್ರ ಸಿಗ್ತಿರುವಂತದ್ದು ಅಂತ ಅಂದ್ರೆ ಬಿಬಿಎಂಪಿಗಳು ಏನು ಬೆಂಗಳೂರಲ್ಲಿ ವಾಸ ಮಾಡ್ತಿರುವಂತಹ ಮಹಿಳೆಯರಿಗೆ ಮಾತ್ರ ಸಿಗ್ತಿರುವಂತದ್ದು. ಹಾಗಿದ್ರೆ ಮಹಿಳೆಯರು ಎಲ್ರಿಗೂ ಕೂಡ ಸಿಗುತ್ತಾ ಅಂತ ಕೇಳ್ಬೋದು, ಅದು ಕೂಡ ಇಲ್ಲ. ಸೊ ಏನಂತ ಅಂದ್ರೆ ಇವಾಗ ಗಾರ್ಮೆಂಟ್ಸ್ ಗಳಾಗಿರ್ಬೋದು, ಸೊ ಏನು ಗಾರ್ಮೆಂಟ್ಸ್ ಗಳಿಗೆ ಹೋಗ್ಬಿಟ್ಟು ಕೆಲಸವನ್ನ ಮಾಡ್ತಿರ್ತಾರೆ ಅಲ್ವಾ ಮಹಿಳೆಯರು. ಸೊ ಅಂತವ್ರಿಗೆ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಉಚಿತವಾಗಿ ಸ್ಕೂಟರ್ ಅನ್ನ ಕೊಡ್ತಿರೋದು ನಿಜ ಅಂತ. ಏನಂದ್ರೆ ಇವಾಗ ಶಕ್ತಿ ಯೋಜನೆ ಬಿಡೋದಕ್ಕಿಂತ ಮುಂಚೆ ಏನನ್ನೋರು ಎಲ್ಲರೂ ಕೂಡ ಉಚಿತವಾಗಿ ಬಸ್ ಪ್ರಯಾಣ ಮಾಡ್ಬೋದಂತೆ, ಸೊ ಎಲ್ಲಿ ಬಿಟ್ಕೊಡ್ತಾರೆ, ಸೊ ಇದೆಲ್ಲ ಸುಳ್ಳು ಅಂತ ಹೇಳ್ತಿದ್ರು. ಸೊ ಅದಾದ್ಮೇಲೆ ಶಕ್ತಿ ಯೋಜನೆಯನ್ನ ನೀವು ಉಪಯೋಗ ಮಾಡ್ಕೊಳ್ತಾ ಇದ್ದೀರಾ. ಸೊ ಗೌರ್ಮೆಂಟ್ ಅವ್ರು ಹೇಳ್ತಿರೋದಿದೆ, ನಾವು ಕೊಡ್ತೀವಿ ಅಂತ ಅಂದ್ರು ಸುಳ್ಳು ಅಂದ್ಕೊಂಡು ಯಾರು ಕೂಡ ಇಲ್ಲಿ ಅಪ್ಲಿಕೇಶನ್ ಅನ್ನ ಹಾಕ್ತಾ ಇಲ್ಲ ಅಂತ. ಇದು ಖಂಡಿತವಾಗ್ಲೂ ಕೂಡ ನಿಜ. ಬೆಂಗಳೂರಲ್ಲಿ ವಾಸ ಮಾಡ್ತಿರುವಂತಹ ಮಹಿಳೆಯರಿಗೆ ಗಾರ್ಮೆಂಟ್ಸ್ ಕೆಲಸಕ್ಕೆ ಎಲ್ಲ ಹೋಗ್ತೀರಾ ನೋಡಿ, ಸೊ ಅಂತವ್ರಿಗೆ ಏನ್ ಮಾಡ್ತಾ ಇದ್ದಾರೆ, ಅಪ್ಲಿಕೇಶನ್ ಅನ್ನ ಕರಿತಾ ಇದ್ದಾರೆ. ಹಾಗಿದ್ರೆ ಎಲ್ಲಿ ಅಪ್ಲೈ ಅನ್ನ ಮಾಡೋದು? ಇದಕ್ಕೆ ಅಫಿಷಿಯಲ್ ಆಗಿ ಯಾವುದೇ ರೀತಿಯಾದಂತಹ ಲಿಂಕ್ ಗಳನ್ನ ಕೊಟ್ಟಿಲ್ಲ ಅವರು. ಬಟ್ ಏನಂತ ಅಂದ್ರೆ ದೊಡ್ಡ ದೊಡ್ಡ ಸೈಬರ್ ಸೆಂಟರ್ಗಳು ಏನಿರುತ್ತೆ ಬೆಂಗಳೂರಲ್ಲಿ ಅಲ್ವಾ, ಸೊ ಅಲ್ಲಿ ಹೋಗಿ ನೀವು ಕೇಳಿದ್ರೆ ಸೊ ಅಲ್ಲಿ ಅಪ್ಲೈ ಮಾಡೋದಕ್ಕೆ ಅವಕಾಶವನ್ನ ಕೊಟ್ಟಿದೀವಿ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಅಂದ್ರೆ ಆಸ್ ಯೂಶುವಲ್ ನಿಮಗೆ ಗೊತ್ತೇ ಇದೆ, ಖಂಡಿತವಾಗ್ಲೂ ಕೂಡ ಅಂತ ಅಂದ್ರೆ ಕನ್ಫರ್ಮ್ ಆಗಿ ನಿಮ್ಮ ಹತ್ರ B P L ration card ದಾರರು ಆಗಿರ್ಲೇಬೇಕು. ಅದಾದ್ಮೇಲೆ ಇನ್ಕಮ್, ಕ್ಯಾಸ್ಟ್, ವಾಸಸ್ಥಳ ದೃಢೀಕರಣ ಪತ್ರ, ಜೊತೆಗೆ ಉದ್ಯೋಗ ದೃಢೀಕರಣ ಪತ್ರ ಕೂಡ ಬೇಕಾಗುತ್ತೆ. ಅಂತಂದ್ರೆ ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಸೊ ದೊಡ್ಡ ದೊಡ್ಡ ಆಫೀಸ್ಗಳಲ್ಲಿ ಕೆಲಸ ಮಾಡೋರಿಗೆ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಇಲ್ಲಿ ಚಿಕ್ಕ ಪುಟ್ಟ ಗಾರ್ಮೆಂಟ್ಸ್ ಗಳ ಕೆಲಸಗಳಿಗೆ ಹೋಗ್ತಿರ್ತಾರೆ ನೋಡಿ, ಅಂತ ಮಹಿಳೆಯರಿಗೆ ಕೊಡ್ತಿರುವಂತದ್ದು. ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲಾನು ಕೂಡ ತೆಗೆದುಕೊಂಡು ಹೋಗ್ಲೇಬೇಕಾಗುತ್ತೆ. ಸೊ ಫೋಟೋ ಕೂಡ ಬೇಕು ಅಂತ ಅನ್ಸುತ್ತೆ, ಫೋಟೋ ಕೂಡ ತೆಗೆದುಕೊಂಡು ಹೋಗಿರಿ. ಆಧಾರು, ಕ್ಯಾಸ್ಟು, ಮತ್ತೆ ಇನ್ಕಮ್, ಅದಾದ್ಮೇಲೆ ಜಾತಿ ದೃಢೀಕರಣ ಪತ್ರ, ಸೊ ಪ್ರತಿಯೊಂದನ್ನು ಕೂಡ ಇಲ್ಲಿ ಕೇಳಿದ್ದಾರೆ. ಸೊ ಇದನ್ನೆಲ್ಲ ತೆಗೆದುಕೊಂಡು ಹೋಗಿ ನೀವು ಅಪ್ಲಿಕೇಶನ್ ಅನ್ನ ಹಾಕಬಹುದು. ಏನಂತ ಅಂದ್ರೆ ಇಲ್ಲಿ ವಯಸ್ಸು ಯಾವ ಏಜು ಅಂತ ಅಂದ್ರೆ ನಿಮ್ಮ ಏಜ್ ಸರ್ಟಿಫಿಕೇಟ್, ವಯಸ್ ವಯಸ್ಕರ ದೃಢೀಕರಣ ಪತ್ರ ಅಂತ ಕೂಡ ಬರುತ್ತೆ ಅನ್ಸುತ್ತೆ. ಸೊ ಅದನ್ನು ಕೂಡ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಸೊ ಅಲ್ಲಿ ಹೋದ್ರೆ ಕನ್ಫರ್ಮ್ ಆಗಿ ನಿಮಗೆ ಗೊತ್ತಾಗುತ್ತೆ. ಬಟ್ ಸ್ಕೂಟರ್ ಕೊಡ್ತಿರೋದಂತೂ ಖಚಿತ ಅಂತಾನೆ ಹೇಳ್ಬೋದು. ಸೊ ಈ ರೀತಿಯಾಗಿ ಬೆಂಗಳೂರು ಮಹಿಳೆಯರಿಗೆ ಮಾತ್ರ ಇಲ್ಲಿ ಅವಕಾಶವನ್ನ ನೀಡಿರುವಂತದ್ದು. ಇನ್ನು ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದ್ರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ಇನ್ನೂ ಕೂಡ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಅಪ್ಲಿಕೇಶನ್ ಅನ್ನ ಹಾಕಿ, ಸರಿನಾ? ಸೊ ಎಲ್ರಿಗೂ ಕೂಡ ಕೊಡ್ತೀವಿ ಅಂತ ಹೇಳಿದರೆ ನಿಮಗೂ ಕೂಡ ನಿಮ್ಮ ಮನೆ ಮುಂದಕ್ಕೆ ಸ್ಕೂಟರ್ ಬಂದು ನಿಂತ್ಕೊಂಡ್ರೆ ತುಂಬಾನೇ ಖುಷಿ ಆಗುತ್ತೆ ಅಲ್ವಾ. ಸೊ ಹಾಗೆ ಹೇಳ್ತಿರುವಂತದ್ದು. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆ ಬರೋದಾದ್ರೆ ಹಣ ಕನ್ಫರ್ಮ್ ಆಗಿ ಬಿಡುಗಡೆ ಆಗಿದೆ. ಇನ್ನೇನ್ ಟೂ ಡೇಸ್ ಬಿಟ್ರೆ ಆಲ್ರೆಡಿ ಏನಾಗುತ್ತೆ, ಈ ತಿಂಗಳು ಕಂಪ್ಲೀಟ್ ಆಗೇ ಹೋಗುತ್ತೆ. ಈ ತಿಂಗಳ ಎಂಡಿಂಗ್ ಒಳಗಡೆ ಹಣವನ್ನ ಎಲ್ರಿಗೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಜನಕ್ಕೆ ಹಣ ಬಂದಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಯಾರೂ ಕೂಡ ಕಮೆಂಟ್ ಆಗ್ತಿಲ್ಲ. ಯಾವ ಚಾನಲ್ಗಳನ್ನ ಚೆಕ್ ಮಾಡಿದ್ರು ಕೂಡ ಎಲ್ಲೂ ಮೆಸೇಜ್ ಬಂದಿರೋದನ್ನ ನೋಡ್ತಾನೆ ಇಲ್ಲ. ಸೊ ಹಾಗಾಗಿ ಬಿಡುಗಡೆ ಮಾಡಿರೋದು ಕನ್ಫರ್ಮ್ ಅಂತ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಹೇಳಿದ್ದಾರೆ.
ಏನಿದ್ರು ಕೂಡ ಇಲ್ಲಿ ಟ್ರಯಲ್ ಟೆಸ್ಟ್ ಅಂತ ಮಾಡ್ಬಿಟ್ಟು ಏನ್ ಮಾಡಿದ್ರೆ ಹಣ ಬಿಡುಗಡೆ ಮಾಡಿದ್ರು. ಯಾವ ಟ್ರಯಲ್ ಟೆಸ್ಟ್ ಅವಶ್ಯಕತೆ ಅವಶ್ಯಕತೆನೇ ಇರಲಿಲ್ಲ ನಮಗೆ. ಮೊದಲೆಲ್ಲ ಯಾವ ರೀತಿ ಬಿಡುಗಡೆ ಆಗ್ತಿತ್ತು ಅದೇ ರೀತಿ ಬಿಡುಗಡೆ ಆಗಿದ್ರೆ ಸಾಕಾಗಿತ್ತು. ಸೊ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. ಅದೇನು ದುಡ್ಡು ಇದೆಯೋ ಇಲ್ವೋ ಏನೂ ಗೊತ್ತಿಲ್ಲ. ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ನಮ್ಮ ಇಲಾಖೆಗೆ ಹಣ ಬಿಡುಗಡೆ ಮಾಡ್ತು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಸೊ ನೋಡೋಣ, ಏನು ಮಾಡಂಗಿಲ್ಲ ಅಲ್ವಾ, ಕೊಡೋರ್ಗು ನಾವು ವೇಟ್ ಮಾಡಲೇಬೇಕಾಗುತ್ತೆ. ಸೊ ವೇಟ್ ಮಾಡಿ. ಇನ್ನೇನಾದ್ರೂ ನಿಮಗೆ ಕ್ವೆಶನ್ ಇದ್ರೆ ಅದನ್ನ ಕಮೆಂಟ್ ಮೂಲಕ ತಿಳಿಸಿ, ನಾನು ಆನ್ಸರ್ ಅನ್ನ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.